Hello guys, welcome back to our YouTube channel. ಇವತ್ತಿನ ಸ್ಪೆಷಲ್ ಡೇ ಏನಪ್ಪ ಅಂತಂದರೆ, ನಮ್ಮ ಜೂನಿಯರ್ಸ್ಗೆ ನಾವು welcome party ಕೊಡ್ತಾ ಇದ್ದೀವಿ. ತುಂಬ ಎಂಜಾಯ್ಮೆಂಟ್ ಮಾಡಿದ್ದೀವಿ, ಬ್ಯೂಟಿಫುಲ್ ಮೆಮೊರೀಸ್.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು? ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು.
Hi guys. Ajay dance ನೋಡಿ ತಲೆ ಗಿರ್ರಂತೈತೆ.
ಆಗೈತೆ ಆಗೈತೆ ಕಣೋ. ಅಜಯ್ ಡ್ಯಾನ್ಸ್ ಆಡ್ದ, ಮೈ ಮೈ ಬ್ಲೂಟಿಂಗ್. ತಾಳಪ್ಪ ಜಿಮ್ ರೇಟ್.
ವರ್ಮ ನೆಕ್ಸ್ಟ್ ಲೆವೆಲ್ ವರ್ಮ. ವರ್ಮ ಎಷ್ಟು ಹತ್ತಿರದೆ ನೋಡ್ದೆ ಗೊತ್ತಾ ವರ್ಮ?
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡುಡುಂ.
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
Girl, you're my chamacachalo. Where you go?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹೀರೋಗಳು ಯಾವಾಗಲೂ ಲೇಟಾಗಿ ಲೇಟೆಸ್ಟ್ ಆಗಿ ಬರ್ತಾರೆ, ಅದಕ್ಕೆ.
ಅದು ಯಾವ ಮಹಾನುಭಾವ ಹೇಳದ್ನೋ, ನನ್ನ ಲೈಫಲ್ಲಿ ನನಗೆ ಅದು ಇದು ಇಲ್ಲ ಏನು.
ನಾನು ಲೇಟಾಗಿ ಬಂದೆ.
ಗಿಣಿ ಅನ್ನು ಗಿಣಿ.
ಇನ್ನೊಂದೆರಡು ಹಾಕ್ರಿ, ಚೆನ್ನಾಗಿರುತ್ತೆ. ನೀವ್ ಯಾರು ಊಟ ಮಾಡಲ್ವಾ? ನನ್ನ ತಂಗಿಯರ ಈ ಬಂಧ ಜನ್ಮ ಜನ್ಮದಲ್ಲಿ ಅನುಬಂಧ. ಗೈಸ್, ತಂಗಿಗೋಸ್ಕರ ಅಣ್ಣ ಬಂದವ್ರೆ ನೋಡ್ರಿ.
ಯಾವ ತಂಗಿ, ಯಾವ ಅಣ್ಣ?
ಹೌದು, ಅಣ್ಣ ತಂಗಿ ಬಂದವ್ರೆ. ಅಣ್ಣ ಹುಡುಗಿ ತಂಗಿಗೋಸ್ಕರ ಬಂದಿರೋದು ಅಲ್ವಾ ಅಣ್ಣ?
ಯಾರಿಗೊತ್ತು, ಫ್ರೆಶರ್ಸ್ ಹುಡುಗರ್ನ ಹುಡುಗಿ ನೋಡ್ಕೊಂಡು.
ಏ, ದೊರೆ ಏನ್ ತಿಳ್ಕೊಂಡಿದ್ಯೋ ರವಿ? ರವಿ ಬ್ರದರ್ಸ್, ಆ ಬುದ್ಧಿ ಇವ್ನಿಗೆ ಇರೋದು ಪಾಪ, ಅವ್ರಿಗೆಲ್ಲ ಒಳ್ಳೆ ಮನುಷ್ಯರು.
ನಮ್ಗಿಲ್ಲ, ಆಕ್ಚುಲಿ ಅವ್ನಿಗಿದೆ, ಅದನ್ನ ನನ್ನ ಮೇಲೆ.
ಆಕ್ಚುಲಿ ಅವ್ರಿಗೆಲ್ಲ ಇರೋದು ನೋಡಿ, ಇವನಿಗೆ ಇರೋದಲ್ಲಿ ಕೆಳಗಡೆ ಒರ್ಸ್ಕೊಂತಾವ್ ನೋಡ್ರಿ ಎಲ್ಲರ ಕೈಲೇನು, ಹುಡುಗಿರ್ ಕೈಲಿ ಅವನಿಗೆ.
ಮೂವಿ ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ.
చుట్టమల్లే చుట్టేస్తాంది తుంటరి చూపు, ఊరికే ఉండదు కాసేపు. అస్తమానం నీలోకమే నామై మరపు, చితనితి నువ్వే.
ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿಯಾಗಿರಿ.